2 ಕೊರಿಂಥದವರಿಗೆ 3ರಲ್ಲಿ ಕಂಡುಬರುವ ನೀವೇ ನಮ್ಮ ಯೋಗ್ಯತಾಪತ್ರ ಎಂಬ ಸಂದೇಶದ ಅರ್ಥವನ್ನು ನಾವು ಮನನ ಮಾಡಿಕೊಳ್ಳೋಣ.
고린도후서 3장에 나오는 너희는 우리의 편지니 하는 주제의 말씀을 가지고 그 뜻을 다시 한번 되새겨 보겠습니다. 마음에 우리가 가지고 있는 것이 그대로 밖으로 표출되는 것이 편지라고 이렇게 볼 수 있겠습니다.
ನಾವು ಪತ್ರ ಎಂಬುದನ್ನು ನಮ್ಮ ಹೃದಯದಲ್ಲಿ ಏನನ್ನು ಹಿಡಿದಿಟ್ಟುಕೊಂಡಿದ್ದೇವೆ ಎಂಬುದರ ನೇರ ಅಭಿವ್ಯಕ್ತಿ ಎಂದು ಪರಿಗಣಿಸಬಹುದು.
마음 가운데 있는 그 모든 눈으로 육안으로 식별될 수 없는 그 마음을 글로 옮겨놓는 것이 편지라고 볼 수 있겠는데요.
ಅಕ್ಷರಗಳು ದೃಷ್ಟಿಗೋಚರವಾಗಿ ನೋಡಲು ಸಾಧ್ಯವಾಗದ ಒಬ್ಬರ ಹೃದಯದೊಳಗೆ ಏನಿದೆ ಎಂಬುದನ್ನು ತಿಳಿಸುವ ಸಾಧನಗಳಾಗಿವೆ. ಇಂದು ಕ್ರೈಸ್ತರಾದ ನಮ್ಮ ಸ್ವಭಾವ, ಗುಣ ಮತ್ತು ವ್ಯಕ್ತಿತ್ವವು ಸತ್ಯವೇದದ ಭವ್ಯ ಬೋಧನೆಗಳನ್ನು ಸಂಪೂರ್ಣವಾಗಿ ಪ್ರತಿಬಿಂಬಿಸಬೇಕು.
오늘 우리가 또 가지고 있는 성정, 인품과 인격들 이런 것이 전부 거대한 성경의 그 가르침을 그대로 반영할 수 있는 우리 그리스도인들이 다 되어야 되겠습니다.
2 ಕೊರಿಂಥದವರಿಗೆ ಅಧ್ಯಾಯ 3 ವಚನ 2 ನೋಡೋಣ.
고린도후서 3장 2절의 말씀 함께 보도록 하겠습니다. 너희가 우리의 편지라 우리가 마음에 습고 뭇사람이 알고 읽는 바라.
ನೀವೇ ನಮ್ಮ ಯೋಗ್ಯತಾಪತ್ರ, ಅದು ನಮ್ಮ ಹೃದಯಗಳಲ್ಲೇ ಬರೆದದೆ. ಆ ಪತ್ರವನ್ನು ಎಲ್ಲರೂ ಬಲ್ಲರು, ಎಲ್ಲರೂ ಓದುತ್ತಾರೆ.
그러니까 이게 성도 자체를 하나의 그 편지로 이렇게 보고 있습니다.
ಇಲ್ಲಿ ದೇವಜನರನ್ನು ಒಂದು ಪತ್ರವಾಗಿ ನೋಡಲಾಗುತ್ತದೆ.
너희는 우리로 말미암아 나타난 그리스도의 편지니 이는 먹으로 쓴 것이 아니요 오직 살아계신 하나님의 영으로 한 것이며 또 돌비에 쓴 것이 아니요 오직 육의 신비에 한 것이라 했습니다.
ಕ್ರಿಸ್ತನು ನಮ್ಮ ಕೈಯಿಂದ ಬರೆಸಿಕೊಟ್ಟ ಪತ್ರವಾಗಿದ್ದಿರೆಂಬುದು ಪ್ರತ್ಯಕ್ಷವಾಗಿಯೇ ಇದೆ. ಅದು ಮಸಿಯಿಂದ ಬರೆದದ್ದಲ್ಲ, ಜೀವವುಳ್ಳ ದೇವರ ಆತ್ಮನಿಂದಲೇ ಬರೆದದ್ದು, ಕಲ್ಲಿನ ಮೇಲೆಯಲ್ಲ, ಮನುಷ್ಯ ಹೃದಯಗಳೆಂಬ ಹಲಿಗೆಗಳ ಮೇಲೆ ಬರೆದದ್ದು.
이 그리스도의 편지라고 하는 것은 그리스도의 모든 그 가르침과 그리스도의 그 행적과 그 행위들이 우리의 실행동과 실생활 속에서 그대로 반영되니까 한마디로 말하면 그리스도인이라고 한다면 살아있는 성경이 되어야 된다는 얘기입니다.
ಕ್ರಿಸ್ತನ ಪತ್ರ ಎಂಬ ಪದದ ಅರ್ಥ ಕ್ರಿಸ್ತನ ಎಲ್ಲಾ ಬೋಧನೆಗಳು ಮತ್ತು ಕಾರ್ಯಗಳು ನಮ್ಮ ಕಾರ್ಯಗಳು ಮತ್ತು ದೈನಂದಿನ ಜೀವನದಲ್ಲಿ ನೇರವಾಗಿ ಪ್ರತಿಫಲಿಸುತ್ತವೆ. ಸರಳವಾಗಿ ಹೇಳುವುದಾದರೆ, ಕ್ರೈಸ್ತರು ಎಂದರೆ ನಡೆದಾಡುವ ಸತ್ಯವೇದ ಆಗಿದ್ದಾರೆ. ಸತ್ಯವೇದವನ್ನು ಓದದಿದ್ದರೂ ಸಹ ಕ್ರೈಸ್ತರ ಕಾರ್ಯಗಳು, ಮಾತುಗಳು ಮತ್ತು ವರ್ತನೆಗಳನ್ನು ಗಮನಿಸುವ ಮೂಲಕ ಅದ್ಭುತ ಸತ್ಯವೇದವು ನಮಗೆ ಅಭ್ಯಾಸಕ್ಕೆ ಹಾಕಲು ಇದನ್ನು ಸೂಚಿಸುತ್ತದೆ ಎಂದು ಯೋಚಿಸಲು ಸಾಧ್ಯವಾಗುತ್ತದೆ.
이 성경책을 보지 않더라도 그리스도인들의 어떤 행동과 말과 태도와 이런 내용을 보면 아, 성경에 저렇게 하라고 씌워져 있나 보다.
ಅದು ಸತ್ಯವೇದವು ಕಲಿಸುವ ಬೋಧನೆಯ ವಿಧಾನವಾಗಿದೆ.
성경에 저렇게 전도하라고 되어 있나 보다.
ಅವರನ್ನು ನೋಡುವ ಮೂಲಕ ಸತ್ಯವೇದವು ಕಷ್ಟದಲ್ಲಿರುವವರಿಗೆ ನಾವು ಬೋಧನೆಯ ವಾಕ್ಯಗಳಿಂದ ಸಹಾಯ ಮಾಡಬೇಕೆಂಬ ಬೋಧನೆಗಳನ್ನು ಒಳಗೊಂಡಿದೆ ಎಂದು ನಾನು ಅರ್ಥಮಾಡಿಕೊಳ್ಳಬಹುದು.
성경에 저렇게 어려운 처지에 있는 사람들에게 전도의 그 말씀으로서 도움을 줘야 되는 그런 그 내용들이 기록이 있나 보다.
ಈ ರೀತಿಯಾಗಿ ಜನರು ನಮ್ಮ ಮೂಲಕ ಸತ್ಯವೇದದ ಬೋಧನೆಗಳನ್ನು ಕಲಿಯಲು ಸಾಧ್ಯವಾಗುತ್ತದೆ.
성경을 보지 않고서도 우리 행동을 보고도 성경을 이해할 수 있도록 읽을 수 있도록 해야 된다는 것이 바로 이 사도 바울이 너희는 그리스도의 편지다 하는 그런 뜻으로 지금 나타내주고 있는 말씀입니다.
ನೀವು ಕ್ರಿಸ್ತನಿಂದ ಬಂದ ಪತ್ರ ಎಂಬ ಅಪೊಸ್ತಲ ಪೌಲನ ಸಂದೇಶದ ಅರ್ಥ, ನಮ್ಮ ಕ್ರಿಯೆಗಳು ಇತರರು ಸತ್ಯವೇದವನ್ನು ಓದದೆಯೇ ಅದನ್ನು ಅರ್ಥಮಾಡಿಕೊಳ್ಳಲು ಅನುವು ಮಾಡಿಕೊಡಬೇಕು.
그러나 오늘날 많은 사람들이 하나님을 믿고는 있지만 그리스도의 참다운 그 편지로서의 사람은 많이 존재하지 않습니다.
ಆದರೆ ಇಂದು ಅನೇಕ ಜನರು ದೇವರನ್ನು ನಂಬುತ್ತೇವೆಂದು ಹೇಳಿಕೊಂಡರೂ ಕ್ರಿಸ್ತನ ನಿಜವಾದ ಪತ್ರದಂತೆ ತಮ್ಮ ಜೀವನವನ್ನು ನಡೆಸುವವರು ಹೆಚ್ಚಿಲ್ಲ. ದಯವಿಟ್ಟು ಮತ್ತಾಯನು ಅಧ್ಯಾಯ 7 ವಚನ 21 ಓದಿ.
마태복음 7장 21절 한번 읽어주십시오.
ನನ್ನನ್ನು ಸ್ವಾಮೀ ಸ್ವಾಮೀ ಅನ್ನುವವರೆಲ್ಲರೂ ಪರಲೋಕರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ.
나더러 주여 주여 하는 자마다 천국에 다 들어갈 것이 아니요 다만 하늘에 계신 내 아버지의 뜻대로 행하는 자라야 들어갈.
ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕರಾಜ್ಯಕ್ಕೆ ಸೇರುವನು. ತಂದೆಯ ಚಿತ್ತದಂತೆ ನಡೆಯುವವರು ಮಾತ್ರ ಪರಲೋಕ ರಾಜ್ಯವನ್ನು ಪ್ರವೇಶಿಸಬಹುದು ಎಂದು ಬರೆಯಲಾಗಿದೆ.
자, 천국 들어가는 데는 반드시 아버지의 뜻을 행하는 자라야 들어갈 수 있다라고 했습니다.
ಸಬ್ಬತ್ ದಿನವನ್ನು ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು.
안식일을 기억하여 거룩히 지키라, 유월절을 지키라, 또 여인들은 머리에 수건을 써야 된다 등등의 모든 말씀은 그리스도께서 친히 우리 가운데 지금 기록해 놓으셨습니다.
ಪಸ್ಕವನ್ನು ಆಚರಿಸಿ. ಸ್ತ್ರೀಯರು ತಮ್ಮ ತಲೆಯನ್ನು ಮುಸುಕಿನಿಂದ ಮುಚ್ಚಿಕೊಳ್ಳಬೇಕು. ಈ ಎಲ್ಲಾ ಮಾತುಗಳನ್ನು ಕ್ರಿಸ್ತನು ವೈಯಕ್ತಿಕವಾಗಿ ನಮ್ಮಲ್ಲಿ ಕೆತ್ತಿದ್ದಾರೆ. ನೀವು ಆತನ ಪತ್ರವಾಗಿರುವುದರಿಂದ ಅದು ಹೇಳುವಂತೆಯೇ ನೀವು ಮಾಡುತ್ತೀರಿ.
편지이기 때문에 여러분들은 그대로 하는 겁니다.
저나 여러분들은 그리스도께서 쓰신 편지이기 때문에 안식일도 그대로 지키고, 안식일 지키라는 그 글은 어느 분이 쓰셨습니까?
ನಾವು ಕ್ರಿಸ್ತನಿಂದ ಬರೆಯಲ್ಪಟ್ಟ ಪತ್ರಗಳಾಗಿರುವುದರಿಂದ ನಾವು ಸಬ್ಬತ್ ದಿನವನ್ನು ಹಾಗೆಯೇ ಆಚರಿಸುತ್ತೇವೆ. ಸಬ್ಬತ್ ದಿನವನ್ನು ಆಚರಿಸಿ ಎಂಬ ಆಜ್ಞೆಯನ್ನು ಬರೆದವರು ಯಾರು? ಅದು ದೇವರು ಮತ್ತು ಕ್ರಿಸ್ತನಿಂದ ಬರೆಯಲ್ಪಟ್ಟಿದೆ ಅಲ್ಲವೇ?
하나님이 쓰셨고 그리스도께서 쓰신 거 아닙니까?
ಪಸ್ಕವನ್ನು ಆಚರಿಸು ಎಂಬುದರ ಬಗ್ಗೆ ಏನಾಗಿದೆ?
유월절 지키라는 것은 역시 그리스도께서 쓰셨고 하나님이 쓰신 내용입니다.
ಇದನ್ನು ಕ್ರಿಸ್ತನು ಮತ್ತು ದೇವರು ಬರೆದಿದ್ದಾರೆ.
여러분들이 편지이기 때문에 그대로 지금 다 기록을 다 하고 있습니다.
ನೀವು ಆತನ ಪತ್ರವಾಗಿರುವುದರಿಂದ ಈಗ ನೀವು ಅವುಗಳನ್ನು ಅವು ಇರುವಂತೆಯೇ ದಾಖಲಿಸುತ್ತಿದ್ದೀರಿ.
율비에다가 안식일 지키라는 말씀도 유월절 지키라는 말씀도 율비에 기록하고 있습니다.
ಸಬ್ಬತ್ ದಿನ ಮತ್ತು ಪಸ್ಕವನ್ನು ಆಚರಿಸಬೇಕೆಂಬ ಆಜ್ಞೆಗಳು ನಮ್ಮ ಹೃದಯಗಳಲ್ಲಿ ಕೆತ್ತಲ್ಪಟ್ಟಿವೆ. ಆದ ಕಾರಣ ನಾವು ಕ್ರಿಸ್ತನ ಪತ್ರಗಳು.
그러니까 그리스도의 편지들이죠. 그러나 그리스도의 편지가 아닌 사람들이 이 세상에는 너무 많습니다.
ಎಷ್ಟಾದರೂ ಈ ಭೂಮಿಯ ಮೇಲೆ ಕ್ರಿಸ್ತನ ಪತ್ರಗಳಲ್ಲದ ಹಲವಾರು ಜನರಿದ್ದಾರೆ. ಈ ಕಾರಣದಿಂದಲೇ ಯೇಸು ಇಲ್ಲಿ ನನ್ನನ್ನು ಸ್ವಾಮೀ ಸ್ವಾಮೀ ಎಂದು ಹೇಳುವ ಪ್ರತಿಯೊಬ್ಬನೂ ಪರಲೋಕರಾಜ್ಯವನ್ನು ಪ್ರವೇಶಿಸುವುದಿಲ್ಲ ಎಂದು ಹೇಳುತ್ತಾರೆ.
그래서 여기 주신 말씀 가운데서도 주여 주여 하는 자마다 천국에 다 들어가는 것이 결단코 아니다 그랬습니다.
ದೇವರ ವಾಕ್ಯಗಳ ಮೇಲೆ ಕ್ರಮ ಕೈಗೊಳ್ಳಲು ನಾವು ಮೊದಲು ಅವುಗಳನ್ನು ನಮ್ಮ ಹೃದಯದಲ್ಲಿ ಹೊಂದಿರಬೇಕು.
행하기 위해서는 먼저는 말씀이 마음에 있어야 되겠습니다.
ದೇವರ ವಾಕ್ಯಗಳನ್ನು ಹೃದಯದಲ್ಲಿಟ್ಟುಕೊಂಡವರು ಮಾತ್ರ ಆ ವಾಕ್ಯಗಳ ಪ್ರಕಾರ ಚಲಿಸಬಹುದು ಮತ್ತು ವರ್ತಿಸಬಹುದು.
말씀이 마음에 있는 사람이라야만 말씀대로 움직일 수 있고 말씀대로 행할 수 있겠습니다.